ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಲಿಂಗಸೂರು ಸುರಪುರ ಮಧ್ಯ ಕಣಿವೆ ರಸ್ತೆಯಲ್ಲಿ ಎರಡು ದೊಡ್ಡ ಲಾರಿಗಳ ನಡುವೆ ಭೀಕರ ಅಪಘಾತ. ಲಿಂಗಸೂರು ಸುರಪುರ ಮಧ್ಯೆ ಕಣಿವೆ ದಾರಿಯಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತರ ವೇಳೆಯಲ್ಲಿ ಎರಡು ದೊಡ್ಡ ಲಾರಿಗಳು ಮುಖಾಮುಖಿ ಡಿಕ್ಕಿಯಾಗಿವೆ. ಸದ್ಯ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಅಪಘಾತ ನಡೆದಿರುವ ಸ್ಥಳದಿಂದ ಮೂರ್ನಾಲ್ಕು ಕಿಲೋಮೀಟರ್ಗಳಷ್ಟು ರಸ್ತೆ ಸಂಚಾರ ಸ್ಥಗಿತ ಆಗಿದ್ದು, ವಾಹನಗಳ ಸಂಚಾರಕ್ಕೆ ಕಷ್ಟವಾಗಿದೆ.
ಪಾಸ್ ಆಗಲ್ಲ, ಪಾಸ್ ಆಗಲ್ಲ ಅಣ್ಣ, ನೀನ್ ಪಾಸ್ ಆಗಲ್ಲ. ಗೊತ್ತಿಲ್ಲ ಇರು. ಈ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ತೂಕ ಆಗಿ.
ಏನ್ ಬೆಳಗಿಂದ ನಿಂತವ ಏನಕ್ಕಲ್ಲ.
ಬೆಳಗಿನ ನಿಂತಿಲ್ಲ, ಈಗ ಒಂದು ಗಂಟೆಲ್ ಆಗಿರೋದು. ಈಗ.